ಏ ಬರ್ರೋ ಬರ್ರೋ, ತುಂಬಾ ದಿನ ಆದ್ಮ್ಯಾಕೆ ಮಧು ಬಂಗಾರಪ್ಪನವರು ಏನೋ ಹೇಳ್ತಾವ್ರೆ, ಕೇಳೋಣ ಬರ್ರೋ. ಓಹೋ, ಮಧು ಬಂಗಾರಪ್ಪನವರು ನಾನ್ ಸಾಲ ತೀರಿಸ್ದೆ, ನಾನ್ ಸಾಲ ತೀರಿಸ್ದೆ ಅಂತವ್ರಲ್ಲ, ಯಾರು ಸಾಲ ತೀರ್ಸಿದ್ರು, ಯಾಕೆ ತೀರ್ಸಿದ್ರು ಅನ್ನೋದನ್ನ ಇನ್ನೊಂದಪ್ಪ ಕೇಳ್ಬಿಡೋಣ. ಹಾಕ್ರೋ ಮೈಕ್ನಾಗೆ.
ಓ ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ಹಿಂದಿನ ಸರ್ಕಾರದ ಸಾಲ 47,000 ಕೋಟಿ,
ಏನಂದೆ ಇನ್ನೊಂದ್ಸಲ ಹೇಳು.
47,000 ಕೋಟಿ ಮೊನ್ನೆ ಸಿದ್ದರಾಮಯ್ಯ ಕಟ್ತಾ ಇದ್ದಾರೆ. ನನ್ನ ಇಲಾಖೆಯಲ್ಲಿ 3,000 ಕೋಟಿ ನಾನು ಕಟ್ಟಿದ್ದೀನಿ.
Congratulation brother.
ಓಹೋ ಹೋ, ಇವರು ಯಜಮಾನರು ಸರ್ಕಾರದ ಲೆಕ್ಕ ಹೇಳ್ತಾವ್ರೆ. ನಾನೆಲ್ಲೋ ಇವ್ರ ಜೇಬಿಂದ ಯಾರ್ದೋ ಸಾಲ ತೀರ್ಸ್ಬಿಟ್ರು ಅಂತ ಅನ್ಕಂಡೆ. ಬಂಗಾರಪ್ಪನವ್ರು ಇದ್ದ ಕಾಲದಲ್ಲೇ ಸಾಲದ ವಿಷಯವಾಗಿ ಅಣ್ತಮ್ಮಂದ್ರು ಜಗಳ ಆಡ್ಕೊಂಡಿತ್ತು ಅಂತ ಒಂದು ಸುದ್ದಿ ಇತ್ತಪ್ಪ. ಓಹ್, ಇದು ಅದಲ್ಲ, ಇದು ಸರ್ಕಾರ ಟು ಸರ್ಕಾರ ಸಾಲದ ವ್ಯವಹಾರ. ಇವ್ರ ಮಾತಿನ ಸ್ಟೈಲ್ ನೋಡಿ ತಮ್ಮದೇ ಅಕೌಂಟಿಂದ ಗೂಗಲ್ ಪೇ ಮಾಡ್ಬಿಟ್ರೇನೋ ಅಂತ ಅನ್ಕೊಂಬಿಟ್ಟೆ.
ನನ್ನ ಇಲಾಖೆಯಲ್ಲಿ 3,000 ಕೋಟಿ ನಾನು ಕಟ್ಟಿದ್ದೀನಿ.
ನನ್ನ ಇಲಾಖೆಯಲ್ಲಿ 3,000 ಕೋಟಿ ನಾನು ಕಟ್ಟಿದ್ದೀನಿ.
ಇದೊಂದು ಬದುಕಿ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಹಂಗೆ ಕೇಳ್ತಾ ಹೋದ್ರೆ ಇನ್ನೊಂದೇನೋ ಹೇಳಿದ್ರಪ್ಪ ಅವರು. ಅದೇನೋ ಕೇಂದ್ರ ಸರ್ಕಾರದವರು ತೆರಿಗೆನಲ್ಲಿ ನಮ್ಮ ಪಾಲ್ ಸರಿಯಾಗಿ ಕೊಡ್ತಾ ಇಲ್ಲ ಅಂತ ಹೇಳ್ದಂಗಿತ್ತು. ಮಧು ಬಂಗಾರಪ್ಪನವರೇ, ಅದನ್ನ ಫಿಕ್ಸ್ ಮಾಡೋದು ಕೇಂದ್ರ ಸರ್ಕಾರ ಅಲ್ಲ ಸ್ವಾಮಿ. ಅದೇನೋ ನೀತಿ ಆಯೋಗನೋ ಹಣಕಾಸು ಆಯೋಗನೋ ಅಂತಾರಲ್ಲ ಅವರು.
ಟ್ಯಾಕ್ಸ್ ಕಲೆಕ್ಷನ್ಸ್ ಸಮಪಾಲನ ಕೊಡಬೇಕಾಗ್ತದೆ, ಅದು ಅವರ ಕರ್ತವ್ಯ, ಅದನ್ನ ಅವ್ರು ಮಾಡ್ತಾ ಇಲ್ಲ.
ಥು, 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 ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ದಡ್ಡ ಶಿಖಾಮಣಿ ನನಗೆ ಅಲ್ಪ ಸ್ವಲ್ಪ ಗೊತ್ತಿರೋದು ಅನ್ಕಂಡೆ. ನೀವು ಬುದ್ಧಿವಂತರನ್ನ ತಯಾರು ಮಾಡೋರು, ಶಿಕ್ಷಣ ಸಚಿವರು, ನಿಮಗೆ ಎಲ್ಲ ಗೊತ್ತಿರ್ತದೆ ಅಂತ ಅನ್ಕೊಂಡಿದ್ದೆ. ಅದು ಹೋಗ್ಲಿ ಬಿಡಿ, ಉತ್ತರ ಪ್ರದೇಶದ ಬಗ್ಗೆ ಏನೋ ಹೇಳ್ತಾ ಇದ್ರಲ್ಲ ನೀವು.
ಆಮೇಲೆ UPಗೆಲ್ಲ ಎಷ್ಟು ಕೊಡ್ತಾರೆ, ಎಷ್ಟು ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡ್ತಾರೆ.
ಯಾವ ಇವು ಇವೆಲ್ಲ?
ಓಹೋ, ಉತ್ತರ ಪ್ರದೇಶದವ್ರಿಗೆ ಆದಾಯನೇ ಇಲ್ಲ, ಅವ್ರಿಗೆ ಹೆಂಗೆ ಎಲ್ರಿಗಿನ್ನ ಹೆಚ್ಚು ತೆರಿಗೆ ಪಾಲು ಹೆಂಗ್ ಕೊಡ್ತೀರಾ ಅಂತ ಅಲ್ವಾ ನೀವು ಕೇಳ್ತಾ ಇದ್ದೀರಾ ಅಲ್ವಾ? Point to be noted. ಇದು ಲಾಜಿಕ್ ಆಗೈತೆ, ಲಾಜಿಕ್ ಆಗೈತೆ. ಇರ್ಲಿ ಬಿಡಿ, ಇದೇ ಪಾಯಿಂಟ್ ಅನ್ನ ಕರ್ನಾಟಕಕ್ಕೆ ಅಪ್ಲೈ ಮಾಡೋಣವಾ? ಕರ್ನಾಟಕದಲ್ಲಿ ಅತಿ ಹೆಚ್ಚು ಆದಾಯ ತರೋ ಜಿಲ್ಲೆ ಯಾವುದು ನಿಮಗ್ ಗೊತ್ತೇ ಐತೆ, ಬೆಂಗಳೂರು ಮಹಾನಗರ. ಬೆಂಗಳೂರು ಮಹಾನಗರದ ಎಲ್ಲಾ ತೆರಿಗೆನೂ ಬೆಂಗಳೂರಿಗೆ ಖರ್ಚು ಮಾಡ್ಬೇಕಲ್ವಾ? ಅದೇ ತಾನೇ ಲಾಜಿಕ್ಕು. ಬೆಂಗಳೂರು ದುಡ್ಡು ತಗೊಂಡೋಗಿ ಕಲ್ಯಾಣ ಕರ್ನಾಟಕಕ್ಕೆ, ಮುಂಬೈ ಕರ್ನಾಟಕಕ್ಕೆ ಯಾಕೆ ಕೊಡ್ತೀರಿ ಸ್ವಾಮಿ? ಅವು ಹಿಂದೆ ಉಳಿದವೆ ಅನ್ನೋ ಕಾನ್ಸೆಪ್ಟ್ ಅಲ್ವಾ? ನೀವೇ ಆಡಳಿತ ಮಾಡಿದ್ರು ಈ ಜಿಲ್ಲೆಗಳು ಇನ್ನೂ ಏನು ಉದ್ಧಾರ ಮಾಡ್ಲಿಲ್ಲ, ಉದ್ಧಾರ ಆಗಿಲ್ಲ ಅನ್ನೋದು ದಿಟ ಅಲ್ವಾ? ಈಗ ಅರ್ಥ ಆಯ್ತಾ ಸ್ವಾಮಿ, ಉತ್ತರ ಪ್ರದೇಶಕ್ಕೆ ಯಾಕೆ ಪಾಲು ಜಾಸ್ತಿ ಕೊಡ್ತಾರೆ ಅಂತ? ಅದೇನು ದಕ್ಷಿಣ ರಾಜ್ಯಗಳನ್ನೆಲ್ಲ ಒಟ್ಟಿಗೆ ಸೇರಿಸ್ಬಿಟ್ಟು ನಾವು ಹೋರಾಟ ಮಾಡಬೇಕು ಅಂತ ಹೇಳಿದ್ರಿ. ಅಯ್ಯೋ, ಹಂಗೆಲ್ಲ ಹೇಳೋರು ನಿಮ್ಮ ಪಾರ್ಟಿಲೇ ತುಂಬಾ ಜನ ಇದ್ರು ಬಿಡಿ. ಅದೇನೋ ಹಳೆ ಸಾಲ ತೀರಿಸ್ತೀವಿ ಅಂತ ಬೇರೆ ಹೇಳ್ತಿದ್ರಿ, ಹೊಸ ಸಾಲ 2000 ಕೋಟಿನೂ ಮಾಡಿದೀವಿ ಅಂತ ಹೇಳ್ಕೊಂಡಿದ್ದೀರಿ. ನೀವು ಸಾಲ ಸೋಲ ಮಾಡ್ತಿರೋ ಏನು, ಒಟ್ನಾಗೆ ನಮ್ಮ ಮಕ್ಕಳಿಗೆ ಒಳ್ಳೇದಾದ್ರೆ ಸಾಕು ಬಿಡಿ. ಹಾ, ಆದ್ರೆ ಆ ಸಾಲ ಮಾತ್ರ ಮುಂದಿನ ಸರ್ಕಾರಕ್ಕೆ ಬಿಡಬೇಡಿ ಪಾ, ನೀವೇ ತೀರಿಸ್ಬಿಟ್ಟು ಹೋಗಿ. ಏನು ಬರ್ಲಾ?